ಎಲ್ಲರೂ ನಮಸ್ಕಾರ. ಕೆಲವರಿಗೆ ಭಯ ಇರುತ್ತೆ. ಅಂದರೆ ನಾವು ಏನೋ ಹೊಸ ಕೆಲಸ ಮಾಡುವಾಗ ಭಯ ಇದೆ ನನಗೆ, ಹೆಂಗೆ ನಾನು ಮಾಡಲಪ್ಪ, ನಾನು ಫೇಲ್ ಆದರೆ ಹೆಂಗೆ ಈ ಕೆಲಸದಲ್ಲಿ, ಈ ಕೆಲಸ ಸಕ್ಸಸ್ ಆಗಲಿಲ್ಲ ಅಂತಂದರೆ ಹೆಂಗೆ, ಇಷ್ಟೊಂದು ಸಮಯ ವ್ಯರ್ಥ ಮಾಡ್ತೀನಿ, ನಾನು ಹಣ ವ್ಯರ್ಥ ಮಾಡ್ತೀನಿ, ನನಗೆ ಎಷ್ಟೊಂದು ಲಾಸ್ ಆಗುತ್ತಲ್ಲ ಅಂತ ಭಯ ಇರುತ್ತೆ. ಹೌದು, ಭಯ ಇದ್ದೇ ಇರುತ್ತೆ. ಆ ಕೆಲಸ ಪೂರ್ತಿ ಮುಗಿಯೋವರೆಗೂ ಭಯ ಇರುತ್ತೆ. ಯಶಸ್ವಿ ಜನರು ಏನು ಮಾಡ್ತಾರೆ ಅಂದರೆ ಈ ಭಯನ ಪಕ್ಕದಲ್ಲೇ ಕೂರಿಸ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ. ಭಯ ಇದ್ದೇ ಇರುತ್ತೆ. ಭಯ ಇದ್ದರೂ ಕೂಡ ನೀವು ಆ್ಯಕ್ಷನ್ ಅಂದರೆ ಕಾರ್ಯರೂಪಕ್ಕೆ ತರಬೇಕು. ನಿಮ್ಮ ಕೆಲಸ, ನಿಮ್ಮ ಪ್ಲ್ಯಾನ್ ಏನಿದೆ, ನೀವು ಕೆಲಸ ಮಾಡ್ತಾನೆ ಇರಬೇಕು. ನೀವು ಪರಿಶ್ರಮ ಹಾಕಿ, ಭಯ ಇದ್ದೇ ಇರುತ್ತೆ, ಅದು ಸೈಡಲ್ಲಿ ಇರಲಿ, ಆದರೆ ನಿಮ್ಮ ಕೆಲಸ ನಿಲ್ಲಿಸಬೇಡಿ. ಭಯ ಪೂರ್ತಿ ಹೋದ್ಮೇಲೆ ನಾನು ಮಾಡೋದು ಅಂತಂದರೆ ನೀವು ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ದೊಡ್ಡ ಕೆಲಸ ಮಾಡುವಾಗ, ಒಂದು ದೊಡ್ಡ ಅಚೀವ್ಮೆಂಟ್ ಮಾಡುವಾಗ, ಒಂದು ಗುರಿ ಮುಟ್ಟುವಾಗ ಭಯ ಇದ್ದೇ ಇರುತ್ತೆ. ಸೊ ಭಯನ ನಿಮ್ಮ ಕೋ ಪ್ಯಾಸೆಂಜರ್ ಅಂದ್ಕೊಳ್ಳಿ, ನಿಮ್ಮ ಜೊತೆ ಸಹಗಾರ ಅಂದ್ಕೊಳ್ಳಿ, ಮಾಡ್ತಾನೇ ಇರಿ. ಆ ಭಯ ಇದ್ದೇ ಇರುತ್ತೆ. ಆದರೆ ಈ ಧೈರ್ಯ ಅಂತಂದರೆ ಭಯ ಇಲ್ಲ ಅಂತಲ್ಲ, ಭಯ ಇರುತ್ತೆ, ಧೈರ್ಯವಂತನಿಗೂ ಭಯ ಇರುತ್ತೆ. ಆದರೆ ಅವನು ಆ ಭಯಕ್ಕಿನ ತನ್ನ ಗುರಿ ಕಡೆಗೆ ಜಾಸ್ತಿ ಲಕ್ಷ್ಯ ಕೊಡ್ತಾನೆ. ನೀವು ನಿಮ್ಮ ಗುರಿ ಕಡೆ ಜಾಸ್ತಿ ಕೊಡಿ, ಲಕ್ಷ್ಯ ಕೊಡಿ, ನೀವು ಹಾರ್ಡ್ ವರ್ಕ್ ಮಾಡಿ, ನೀವು ಪರಿಶ್ರಮ ಹಾಕಿ, ಭಯ ಇಟ್ಟುಕೊಂಡೇ ಯಾರು ಸಾಧನೆ ಮಾಡ್ತಾರೋ, ಯಾರು ಆ್ಯಕ್ಷನ್ ತೊಗೊತಾರೋ ಅವರೇ ಉದ್ಧಾರ ಆಗ್ತಾರೆ.